Aditi ಸಾರಿ ಮ್ಯಾಚಿಂಗ್ ಸೆಂಟರ್ದಿಂದ ಸ್ವಲ್ಪ ಸೀರೆ ಗದ್ವಾಲ್ ಸಾರಿ ಉಳ್ದಾವ, ಅವು ತೋರಿಸ್ತೀನಿ. ಅದ್ರಾಗ ನಿಮ್ಗೇನು ಚಾಯ್ಸ್ ಆಯಿತು, ಯಾವ್ದು ಕಲರ್ ಇಷ್ಟ ಆಯಿತು ಅದಂದ್ರೆ ಅದು ಸ್ಕ್ರೀನ್ ಶಾಟ್ ತೆಗೆದು ನನ್ಗೆ ಕಳಿಸ್ರಿ. ಒಂದೊಂದು ಸಿಂಗಲ್ ಸಿಂಗಲ್ ಉಳ್ದಾವ ಗದ್ವಾಲ, ಅವು ತೋರಿಸ್ಲಾಕತ್ತೀನಿ ನಾನು. ನಿಮಗೆ ಬೇಕಂದ್ರೆ ರೇಟ್ನು ಕೇಳಿದ್ರೆ ನಾ ರೇಟ್ ಹೇಳ್ತೀನಿ ರೀ. ಫೋನ್ ನಂಬರ್ ಕೊಟ್ಟಿರ್ತೀನಿ, ಹಚ್ಚಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಯಾವ್ದು ರೇಟ್ ಅನ್ನೋದು ಹೇಳ್ತೀನಿ ನಾನು. ಇದು ಗದ್ವಾಲ್ ಒಂದು ಪೀಸ್, ಒಂದೊಂದು ಪೀಸ್ ಸಿಂಗಲ್ ಉಳ್ದಾವ. ಜರಿ ಬರ್ತದೆ, ಚೆಕ್ಸ್ ಈ ಥರ ರಿಚ್ ಪಲ್ಲು ಈ ಥರ ಹಿಂಗೆ ಬರ್ತದೆ. ಇದು ಇದು ಸೀರೆ ನಾವು ಇಷ್ಟು ದಿವಸ ಅದು ಮೊದಲು ತಂದಾಗ ಇದು ಐದು ಸಾವಿರ ರೂಪಾಯಿ ಕೊಟ್ಟಿವಿ. ಇದು ಗದ್ವಲ್ಲ ಪ್ಯೂರ್ ಕಾಟನ್ದೊಳಗೆ ಜರಿ ಇದು ಬಂದದ, ಸಿಲ್ಕ್ ಬಂದದ. ಈ ಸದ್ ಮೂರು ಸಾವಿರದ ಎಂಟುನೂರು ರೂಪಾಯಿ ಒಂದೊಂದು ಉಳ್ದ ಆಫರ್ ಹಚ್ಕೊಳ್ಳೋದು ಮೂರು ಸಾವಿರ ಮೂರು ಸಾವಿರದ ಎಂಟುನೂರು. ಯಾರು ಬೇಕಂದ್ರು ಇದೇ ಥರ ಹಿಂಗೆ ಇದು ಮಾಡಿ ಕಳ್ಸ ಕಳ. ಇದು ಒಂದು ಕಲರ್, ಇದ್ರಾಗ ಎರಡು, ಇದ್ರಾಗ ಮೂರು ಪೀಸ್ ಅದಾವ. Pure cotton with blouse, Kora silk ಅಂತ ಬರ್ತದಲ್ಲ ಅದು. ಇದು silk, pure Kora silk cotton Gadwal with blouse. ಇದು ಪಲ್ಲು, ಇದು ಬ್ಲೌಸ್ ಪ್ಲೇನ್ ಈ ಥರ ಬರ್ತದೆ. ಇದು ಇದು ರೇಟ್ ಇರೋದು ನಾಲ್ಕು ಸಾವಿರ ರೂಪಾಯಿ ಅದ. ಈಗ ಸದ್ದು ಬೀಳೋದು ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ಆಫರ್ ಪ್ರೈಸ್ ಒಂದೊಂದು ಸಿಂಗಲ್. ಇದೊಂದು ಕಲರ್ ಎಷ್ಟು ಚಂದ ನೋಡಿ ಕಲರ್, ಎರಡು ಸಾವಿರದ ಒಂಬೈನೂರು. ಇದೊಂದು ಕಲರ್, ಕಲರ್ ಮಸ್ತ್ ಬ್ಲೂ ಕಾಂಬಿನೇಷನ್ ಮರೂನ್ ಕಲರ್ ಬಂದದ, ನೋಡಕ್ಕೆ ಎಷ್ಟು ಚಂದ ಐತೆ ನೋಡಿ. ಇದು ಗದ್ವಲ್ಲ, ಇದ್ರಾಗ ಮೂರು ಕಲರ್ ಉಳ್ದಾವ. ಕಲರ್ ಏನು ಶೀಕೋ ಕಾಟನ್ ಅಂತ ಬರ್ತದಲ್ಲ, ಅಷ್ಟು ಚಂದ ಇದು. ಎರಡು ಸಾವಿರದ ಒಂಬೈನೂರು, ಎಲ್ಲ ನಾಲ್ಕು ಸಾವಿರ ರೂಪಾಯಿ ಅದು, ಎರಡು ಸಾವಿರದ ಒಂಬೈನೂರು. ಇವು ಮೂರು ಕಲರ್ ಅದಾವ ನೋಡಿ. ಯಾರು ಇವು ಬೇಕಂದ್ರೂ ಆರ್ಡ್ರ್ ಕೊಟ್ರೆ ಇದು ಮಾಡಿ. ನಾವು ಅಂಗಡಿದು ಆರ್ಡ್ರ್ ಕೊಟ್ರೆ ನಿಮ್ಗೆ ದುಡ್ಡಿಂದು ಅದು ಏನು ಮೋಸ ಆಗಲ್ಲ. ನಮ್ಮ ಅಂಗಡಿದು Aditi ಸಾರಿ matching center ಅಂತ ಅಂಗಡಿದೇ ಸ್ಕ್ಯಾನರ್ ಕಳಿಸ್ತೀವಿ ನಾವು. ಆ ಸ್ಕ್ಯಾನರ್ಗೆ ಹಾಕಿದ್ರೆ ನಿಮ್ಗೆ ಹಂಗೆ ನಾವು ಕೊರಿಯರ್ ಮಾಡಿ ಹಂಗೆ ರಿಸಿಪ್ಟ್ ಕಳಿಸ್ತೀವಿ ನಿಮ್ಗೆ. ಹಂಗೆ ಏನಾರ ನಿಮ್ಗೆ ಇಷ್ಟ ಆಗಿಲ್ಲ, ಅದು ನಿಮ್ದು ಏನಾರ ಪ್ರಾಬ್ಲಮ್ ಆಗ್ಯದ, ಇದು ಹಂಗೆ ಹಿಂಗೆ ಅಂದ್ರು ನಿಮ್ದು ರಿಟರ್ನ್ ದುಡ್ಡು ವಾಪಸ್ ಕಳಿಸ್ತೀವಿ. ಹಂಗೆ ಏನು ಮೋಸ ಇಲ್ಲ ನಮ್ದು ಅಂಗಡಿದು. ನೀವು ಯಾವಾಗ ಯಾವಾಗಲೂ ಧೈರ್ಯವಾಗಿ ಏನು ಆರ್ಡ್ರ್ ಕೊಡ್ಬೋದು, ಹಂಗೆ ಆ ಥರ ಇದಿಲ್ಲ. ಇದ್ರ ಮೂರು ಕಲರ್ ಅದಾವ ನೋಡಿ. ಎರಡು ಸಾವಿರದ ಒಂಬೈನೂರು ರೂಪಾಯಿ ಬೀಳುತ್ತೆ. ಇದು ಒಂದು ಕಾಟನ್.